ಅಮೃತದಿಂದ ಆರ್ತಿ, ಆರ್ತಿಯಿಂದ ಅಂತರ, ಅಂತರಾಗೆ ನನ್ನ ಫಿಟ್ನೆಸ್ಸಲ್ಲಿ ನಾನು ಬೇರೆ ಥರನೇ ಇದು ಮಾಡಿಕೊಂಡೆ. ಏನು ಆ್ಯಕ್ಟಿಂಗ್ ನಿಮ್ಮದು ಅಂತಾರೆ. ತುಂಬ ಜನ ಮಾಡಿದ್ದಾರೆ ಮೇಡಮ್, ಆದರೆ ನೀವು ಮಾಡಿರೋದು ಮಾತ್ರ ನಮ್ಗೆ ಮರೆಯೋಕ್ಕಾಗಲ್ಲ ಅಂತಾರೆ. ಆ ಪಾತ್ರನ ನಿಮಗೆ ಸ್ಕ್ರೀನ್ ಮೇಲೆ ನೋಡಿದಾಗ ಯಪ್ಪ ಏನು ಮಾಡಿದಾರಪ್ಪ ಅಂತ ಅನ್ಬೇಕು. ಪೀಕಲ್ಲಿ ಒಂದು ಎಲ್ಲರೂ ಮಾತಾಡೋ ಥರ ಆಗುತ್ತೆ. ಒಳ್ಳೇದಾಗಿರ್ಬೋದು, ಕೆಟ್ಟದಾಗಿರ್ಬೋದು, ಅದು ಹೆಂಗಾದ್ರೂ ತಗೊಳ್ಳಿ ನೀವು. ಲೂಸ್ ಮಾದ ಅವ್ರ ಜೊತೆಲಿ ಪಾತ್ರಗಿತ್ತಿ ಮಾಡಬೇಕಿತ್ತು, ಚಿರು ಸರ್ಜಾ ಅವ್ರ ಜೊತೆಲಿ ಚಂದ್ರಲೇಖ ಆ ಸಿನಿಮಾ ಮಾಡಬೇಕಿತ್ತು ನಾನು.
ಈಗ ಆಸ್ ಅನ್ ಆರ್ಟಿಸ್ಟ್ ಇಷ್ಟೊಂದು ವೆರೈಟಿ ರೋಲ್ಸ್ ಮಾಡಿದ್ದೀರಾ ನೀವು, but are you satisfied as an actor?
ಹ್ಞೂ
Okay, ಇಷ್ಟು ಮಾಡಿದ್ದೀನಲ್ಲ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ? ಅಫ್ಕೋರ್ಸ್ ಇನ್ನೂ ಮಾಡಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಇನ್ನೂ ಮಾಡೋದಾದ್ರೆ ಯಾವ ಥರದೊಂದು ಪಾತ್ರ ಮಾಡಬೇಕು ಅನ್ನೋ ಆಸೆ ಇದೆ
ಆ್ಯಕ್ಚುಲಿ ನಾನು ಡಾಕ್ಟರ್ ರಾಜ್ಕುಮಾರ್ ಅವರ ಕಟ್ಟ ಅಭಿಮಾನಿ. ನಾನು ಹೆಂಗೆ ಅಂದರೆ ನನಗೆ ಅವ್ರ ಸಿನಿಮಾಗಳು, ಅವ್ರ ಸಾಂಗು ಈಗಲೂ ಕೇಳಿದ್ರೆ ಅಬ್ಬಾ ನಾನು ನೋಡ್ತಾನೆ ಇರ್ತೀನಿ, ಅಷ್ಟು ಇಷ್ಟ ನನಗೆ.
ಅಲ್ವಾ? ಹೌದು.
ಸೊ ಅವರು ಒಂದು ಮಾತು ಹೇಳೋರು ಕಲಾವಿದ್ರಿಗೆ, ಕಲಾವಿದನಿಗೆ ಯಾವತ್ತೂ ಒಂದು ಪಾತ್ರ ಮಾಡಿದ್ಮೇಲೆ ಏ ನಾನು ಸೂಪರಾಗಿ ಮಾಡಿಬಿಟ್ಟಿದ್ದೀನಿ ಅನ್ನೋದು ಬರಬಾರ್ದಂತೆ, ನಾನು ಇನ್ನೂ ಏನೋ ಮಾಡಬೇಕಿತ್ತಲ್ಲ, ಆ ಹಸ್ವಿರ್ಬೇಕಂತೆ.
ಹ್ಮ್ ಹ್ಮ್ ಆ ಹಸುವಿರ್ಬೇಕು.
ಸೊ ನನಗೆ ಎವ್ರಿ ಪಾತ್ರದಲ್ಲೂ ನನಗೆ ಅದೇ ಕಾಣಿಸುತ್ತೆ. ನಂಗೆ ಗೊತ್ತಿಲ್ಲ, ನಾನು ಅದನ್ನು ನೀವು ಅದು ಅತಿಶಯೋಕ್ತಿ ಅಂತ ಅನ್ಕೋಬೋದು, ಬಟ್ ನಂಗೆ ಗೊತ್ತಿಲ್ಲ, ನನ್ನ ನನ್ನ ಪರ್ಸ್ನಲಿ ನನಗೆ ಅದು ಫೀಲ್ ಆಗಿದೆ.
ಹ್ಮ್
ನಾನು ಅದನ್ನು ಅವ್ರು ಅವರು ಹೇಳಿದ ಮೇಲೆ ನನಗೆ ಅದು ಮನ್ಸಿಗೆ ಬಂದಿದೆಯಾ ಏನಂತ ಗೊತ್ತಿಲ್ಲ. ನಂಗೆ ಪ್ರತಿ ಪಾತ್ರ ಮಾಡಿದಾಗ, ನಾನು ಪ್ರತಿ ಪರ್ಫಾರ್ಮೆನ್ಸ್ ಮಾಡಿದಾಗಲೂ ನನಗೆ ಇದೇ ಫೀಲ್ ಆಗುತ್ತೆ, ಥೂ ನಾನು ಇನ್ನೂ ಏನೋ ಮಾಡಬೇಕಿತ್ತಲ್ಲ ಗುರು, ಏನೋ ಮಿಸ್ಸಿಂಗ್ ಅಂತ ಅನಿಸುತ್ತೆ ನನಗೆ.
ಹ್ಮ್
ಅವಾಗ ನನ್ ನನಗೆ ಅವಾಗ ನನಗೆ ಸ್ಟಿಂಗ್ ಆಗೋದು ಅಣ್ಣವ್ರ ಮಾತು.
ಹ್ಮ್
ಹೌದು, ನಮಗೆ ಆ ಒಂದು ಅನ್ಸ್ಬಿಟ್ರೆ ಅದು ನೀವು ನೆಕ್ಸ್ಟ್ ಸ್ಟೆಪ್ಪು ಹೋಗೋಕ್ಕಿದೆಯಲ್ಲ, ಅದಕ್ಕೆ ಮೋಟಿವ್ ಇರಲ್ಲ.
ಹೌದು ಹೌದು.
ಸೊ ನಾನು ಇಲ್ಲೇ ಕರೆಕ್ಟಾಗಿದ್ದೀನಿ ಅಂತ ಅಂದ್ಕೊಳ್ತೀನಿ ಅವಾಗ.
ಸೊ ಹೇಳಿ, ಇನ್ ನೆಕ್ಸ್ಟ್ ಯಾವ್ದು ಪಾತ್ರ ಮಾಡಬೇಕು ಅಂತಂದ್ರೆ ಇದೊಂದು ಪಾತ್ರ ಮಾಡಬೇಕು, ಟ್ರೈ ಮಾಡಬೇಕು ನಾನು ಅನ್ನೋದಾದ್ರೆ?
ಈಗ ಆ್ಯಕ್ಚುಲಿ ಕಲ್ಪನಾ ಪಾತ್ರ ನಾನು ಹೇಳಿದ್ನಲ್ಲ ಮನ್ರೇದು, ಇಲ್ಲಿವರೆಗೂ ಕನ್ನಡದಲ್ಲಿ ಯಾರೂ ಆ ಥರ ಪಾತ್ರ ಟ್ರೈ ಮಾಡಿಲ್ಲ.
ಓಕೆ.
ಸೊ ಆ ಥರದ್ದೊಂದು ಪಾತ್ರನ ಬಿಲ್ಡ್ ಮಾಡಿದ್ದಾರೆ ಡೈರೆಕ್ಟ್ರು.
ಹ್ಮ್
ಡೆಫಿನೆಟ್ಲಿ ನನಗೆ ಇದು ಒಂದು ಬೇರೆ ಒಂದು ಲೆವೆಲ್ಗೆ ಹೋಗುತ್ತೆ ಅನ್ನೋದು ನನಗೆ ಒಂದು ಪಾಸಿಟಿವ್ ಮೈಂಡ್ಸೆಟ್ ಇದೆ.
ಹ್ಮ್
ಹಾಗಾಗಿ ನನಗೆ ನೋಡಬೇಕು, ಗೊತ್ತಿಲ್ಲ ನನ್ನ ಸಿ ಯಾವುದೇ ಪಾತ್ರ ಬಂದ್ರೂ ಆಲ್ವೇಸ್ ನಾನು ಏನು ಹೇಳ್ತಾರೆ, ಒಂದು ತಾಯಿ ಮಗುನ ಹಿಂಗೆ ಹೆಂಗೆ ಬಾಚಿ ತಪ್ಕೊಳ್ತಾಳೋ ಆ ಥರ ನನಗೆ ಆ ಒಂದು ಖುಷಿ ನನಗೆ ಕೊಡುತ್ತೆ ಅದು.
ಹ್ಮ್
ಯಾವ ಎವ್ರಿ ಪಾತ್ರ ಯಾವುದೇ ಆಗಿರ್ಬೋದು.
Wow, nice. Okay, so ಈಗ ಅಮೃತ ಬಗ್ಗೆ ನಾವು ತಿಳ್ಕೊಂಡಿದೀವಿ, Rajini ಬಗ್ಗೆ ತಿಳ್ಕೊಂಡ್ವಿ, ನೀವು ಮಾಡಿದ ಎಲ್ಲ ಪಾತ್ರಗಳ ಬಗ್ಗೆ ತಿಳ್ಕೊಂಡ್ವಿ. ಬಟ್ ಈಗ ನಿಮ್ಮನ್ನ ನೋಡಿದ ತಕ್ಷಣ ಯಾರಿಗೆ ಅನ್ಸೋದು Rajini is a strong, bold, independent woman ಅಂತ ಅನ್ಸುತ್ತೆ.
ಎಸ್,
ಬಟ್ ಚೈಲ್ಡ್ಹುಡ್ Rajini ಹೇಗಿದ್ರು, ಚೈಲ್ಡ್ಹುಡ್ ಪುಟಾಣಿ Rajini ಹೇಗಿದ್ರು ಹೇಳಿ ಅದ್ರ ಬಗ್ಗೆ.
ನಾನು ಸಿಕ್ಕಾಪಟ್ಟೆ ಮಾತಿನ ಮಲ್ಲಿ, ಭಯಂಕರ ಮಾತು.
ಅಯ್ಯಯ್ಯೋ.
ಮೂರು ಮೂರು ಮೂರುವರೆ ವರ್ಷದಲ್ಲೇ ನಮ್ಮ ಮನೆಗೆ ಬಂದು ನಮ್ಮ ತಾಯಿ ಹೇಳೋದು ನನ್ಗೆ ಈಗ್ಲೂ ಅದು ಗುಯಿಂಗುಡ್ತಾ ಇರತ್ತೆ. ಬಂದು ಬಂದು ಎತ್ಕೊಂಡು ಹೋಗ್ಬಿಡ್ತಿದ್ರಂತೆ. ಆಮೇಲೆ ಅಷ್ಟು ಕ್ಯೂಟ್ ನಾನು, ಕರ್ಲಿ ಹೇರು, ಬೆಳ್ಳಕ್ಕೆ ಒಳ್ಳೆ foreign baby ಥರ.
Curly hair, very fair.
ಹೌದು, ಬಂದು ಎತ್ಕೊಂಡು ಹೋಗ್ಬಿಡ್ತಿದ್ರಂತೆ. ಮಾತಂದರೆ ಅಷ್ಟು ಮಾತಂತೆ, ಭಯಂಕರ ಮಾತು.
Okay.
So ಅದು ಒಂದು ಇದ್ದರೆ, ಇನ್ನೊಂದೇನೆಂದರೆ ನಮ್ಮ ತಾಯಿ ಎಲ್ಲೇ ಹೋದ್ರೂ ಅವ್ರ ಹಿಂದೆ ಹೊರ್ಟೋಗೋದು, ಆ ಥರದ್ದೆಲ್ಲ ಭಾಳ ಇತ್ತು.
ಓಕೆ.
ಅವರು ಒಂದ್ಸಲ ಏನೋ ಮಾರ್ಕೆಟ್ಗೆ ಹೋದಾಗ ಅವ್ರ ಹಿಂದೆ ಹೋಗ್ಬಿಟ್ಟು ಕಳೆದೋಗ್ಬಿಟ್ಟಿದ್ದೆ ನಾನು.
ಹ್ಮ್.
ಯಾರೋ ಅಜ್ಜಿ ಎತ್ಕೊಂಡೋಗಿ ನನ್ನನ್ನು ಸ್ನಾನ ಗೀನ ಮಾಡಿಸಿ ಫ್ರೆಶ್ಶಾಗಿ ಎರಡು ಜುಟ್ಟು ಹಾಕಿ ಪೌಡ್ರೆಲ್ಲ ಹಾಕಿ ಮಲಗಿಸ್ಕೊಂಡಿದ್ದಾರೆ.
ಓ. ಹ್ಮ್. ಅಯ್ಯೋ, ಸೋ ಕ್ಯೂಟ್.
ಇವರಿಲ್ಲೆಲ್ಲ ಫುಲ್ ಹುಡುಕಾಟ,
ನೀವು ಮಜಾ ಮಾಡ್ತಾ ಇದ್ರಿ ಅಜ್ಜಿ ಜೊತೆ.
ನಾನಲ್ಲಿ ಅಜ್ಜಿ ಜೊತೆ ಮಜಾ ಮಾಡ್ತಾಯಿದ್ದೀನಿ. ಸೊ ನಂಗೆ ಗೊತ್ತೇ ಇಲ್ಲ ನಾನು ಎಲ್ಲಿದ್ದೀನಿ ಅಂತ. ಆಮೇಲೆಲ್ಲ ಹುಡುಕಿ ಕರ್ಕೊಂಡು ಬಂದು, ಅಂದರೆ ಒಂಥರ ಸಿಕ್ಕಾಪಟ್ಟೆ ನಾಟಿ ನಾನು, ಭಯಂಕರ.
ಹ್ಮ್.
ಆ ಥರದ್ದೆಲ್ಲ ಚೈಲ್ಡ್ಹುಡ್ಡು. ಅದಾದಮೇಲೆ ಒಂದು ಹತ್ತು ವರ್ಷ ಆದಮೇಲೆ ಸಿಕ್ಕಾಪಟ್ಟೆ ಸೀರಿಯಸ್ ಆಗಿ ಹೋಗ್ತೀನಿ ನಾನು.
ಓಕೆ.
ಸೊ ಯಾಕಂದರೆ ನನ್ನ ಆ ಟೆನ್ ಇಯರ್ಸಿಂದನೇ ನಂದು ವರ್ಕಿಂಗ್ ಜರ್ನಿ ಸ್ಟಾರ್ಟ್ ಆಯಿತು.
ಓ.
Because ನನ್ನ ತಂದೆ ತೀರ್ಕೋತಾರೆ ಅವಾಗ.
ಓಕೆ.
ಸೊ ಅದಾದಮೇಲೆ ನನಗೆ ಸ್ವಲ್ಪ ಮನೆ ಫ್ಯಾಮಿಲಿ ಜವಾಬ್ದಾರಿ ಜಾಸ್ತಿ.
ಹ್ಮ್.
Because ನಾನು ನೀವೇ ಹೇಳ್ದಂಗೆ ಸ್ಟ್ರಾಂಗು ಸಿಕ್ಕಾಪಟ್ಟೆ ಮನೆಯಲ್ಲಿ.
ಹ್ಮ್.
ನಾವು ಮೂರು ಜನ ಮಕ್ಕಳು ನಮ್ಮ ತಾಯಿಗೆ, ನಾನು, ನಮ್ಮ ಅಕ್ಕ, ನನ್ನ ಬ್ರದರು.
ಓಕೆ. ಹ್ಮ್.
ಸೊ ನಮ್ಮಕ್ಕ ಸಿಕ್ಕಾಪಟ್ಟೆ ಸಾಫ್ಟು, ನಾನೇ ಸ್ವಲ್ಪ ಒಂಥರ Rough and tough, ಏನು ಬಂದರೂ ಏ ನಾವಿದ್ದೀವಿ ಅನ್ನೋ ಥರ, ಆ ಥರ ಒಂದು ಕ್ಯಾರೆಕ್ಟ್ರು.
ಹ್ಮ್. Rough and tough. Hmm.
ಸೊ ಹಾಗಾಗಿ ನಾನೇ ಎಲ್ಲ ತಲೆ ಮೇಲೆ ಹೊತ್ಕೊಂಡು ಮಾಡಿದ್ದು ಇದೆ.
Hmm.
So ಅಲ್ಲಿಂದ ಸೀರಿಯಸ್ ಜರ್ನಿ ಸ್ಟಾರ್ಟ್ ಆಯ್ತು ನನಗೆ.
Okay. ಸೊ ಅಲ್ಲಿಂದ ಎಜುಕೇಶನ್ ಹೇಗೆ ಮುಂದುವರಿತು?
ಆ ಎಜುಕೇಷನ್ ಅಂತ ಬಂದಾಗ ನಾನು ಹಾಗೆ ಹಿಂಗೆ ಕಷ್ಟಪಟ್ಟು ಓದೋದು ತುಂಬ ಕಷ್ಟ ಆಯಿತು ನನಗೆ.
ಹ್ಮ್.
Because ನಾ ಆರ್ಕೆಸ್ಟ್ರಾ ಅಂತಂದರೆ ನಮಗೆ ನೈಟು ಹೋಗಬೇಕಿತ್ತು, ಬೆಳಗ್ಗೆ ನಂಗೆ ಸ್ಕೂಲಿಗೆ ಹೋಗೋಕ್ಕಾಗ್ತಿರ್ಲಿಲ್ಲ, ತುಂಬ ಕಷ್ಟ ಆಗ್ತಿತ್ತು.
ಹ್ಮ್. ಹ್ಮ್. ಹ್ಮ್.
ಆದರೂ ಕಷ್ಟ ಪಟ್ಕೊಂಡು ಹೆಂಗೋ ತಳ್ಕೊಂಡು ತಳ್ಕೊಂಡು ಸೆಕೆಂಡ್ ಪಿ ಯು ಮುಗಿಸಿ ಬಿ ಕಾಮ್ಗೆ ಥರ್ಡ್ ಸೆಮ್ಮು ಎಕ್ಸಾಮ್ ಬರೆಯೋಕ್ಕಾಗಲಿಲ್ಲ ನನಗೆ.
ಹ್ಮ್. ಓಕೆ.
ಸೊ ಅಲ್ಲಿಗೆ ಕಟ್ಟಾಯಿತು ಎಜುಕೇಷನ್.
ಓಕೆ.
ಇಲ್ಲಿ ಲೈಫ್ ಎಜುಕೇಷನ್ ಸ್ಟಾರ್ಟ್ ಆಯಿತು ನಮಗೆ.
ಇವಾಗ ಅನ್ಸುತ್ತಾ? ಹಾ. ವಾ, ಜೀವನನೇ ಪಾಠ ಕಲಿಸ್ಬಿಡುತ್ತಲ್ವಾ?
ಡೆಫಿನೆಟ್ಲಿ ಎಜು ನಿಮಗೆ ಸಿ ಎಜುಕೇಷನ್ ಅನ್ನೋದು ನಿಮಗೆ ಅದು ಒಂಥರ ಅಂದರೆ ನಿಮಗೆ ಆ ಜ್ಞಾನ ತಿಳಿಸುತ್ತೆ, ಅಂದರೆ ಆ ಪ್ರಪಂಚದ ಜ್ಞಾನ ಏನು ಅನ್ನೋದನ್ನು ತಿಳಿಸುತ್ತೆ.
ಹ್ಮ್. ಹ್ಮ್.
ನೀವು ಲೈಫ್ ಲೆಸನ್ ಕಲಿಬೇಕಂದ್ರೆ ಅದರಿಂದ ಹೊರಗಡೆ ಬರಬೇಕು.
ಹೌದು. ಇವಾಗ ಅನ್ಸುತ್ತಾ ಹಿಂದೆ ತಿರುಗಿ ನೋಡಿದಾಗ ಸ್ಕೂಲ್, ಕಾಲೇಜ್ ಇದನ್ನೆಲ್ಲ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ?
ಡೆಫಿನೆಟ್ಲಿ. ನನಗೆ ಆ್ಯಕ್ಚುಲಿ teacher ಆಗಬೇಕು ಅಂತ ಇಷ್ಟ ಇತ್ತು.
ಓ, ಹಾ.
ನಾನು <laughs> ಯಾರಿಗಾದ್ರೂ ಹಿಂಗೆ ಸುಮ್ಮನೆ ಕೂತ್ಕೊಂಡು ಮಾತಾಡಬೇಕಾದ್ರೆ ಅನ್ಕೋತೀನಿ, ಥೂ ನಾನು teacher ಆಗಿದ್ದಿದ್ರೆ ಇಷ್ಟೊತ್ತಿಗೆ ಯಾವುದಾದ್ರೂ ಸ್ಕೂಲಲ್ಲಿ ಲೆಕ್ಚರ್ ಕೊಡ್ತಿರ್ತಿದ್ದೆ ಅಂತ. ಸೊ ಆಗಲಿಲ್ಲ, ಬ್ಯಾಡ್ ಲಕ್ಕು ಅಷ್ಟೇ.
ಓಕೆ. ಓಕೆ.
ಆದರೂ ಇವಾಗ ನೋಡಿ, ಈಗ ಸಿಕ್ ಸಿಕ್ಕಿದ ಕ್ಯಾಮ್ರಾ ಮುಂದೆ ಎಲ್ಲ ಲೆಕ್ಚರ್ ಕೊಡೋದು ಇವಾಗ.
ಬ್ಯಾಡ್ ಲಕ್ ಏನಿಲ್ಲ, we are lucky ನೀವು ಇಂಡಸ್ಟ್ರಿಗೆ ಬಂದಿದ್ದು. ನೋಡಿ, ಇದೊಂಥರ ಆಯ್ತಲ್ವಾ ಈಗ ಅಲ್ಲಿ ಆಗಿಲ್ಲ, ಎಷ್ಟೊಂದು ಜನಕ್ಕೆ ಹೇಳ್ತಾ ಇದ್ದೀರಾ ಪಾಠನ ನೀವು.
ಇದೊಂಥರ ಲೆಕ್ಚರಿಂಗು. ಹೌದು
ಓಕೆ, ಸೊ ಇದ್ರ ಮಧ್ಯದಲ್ಲಿ ನೀವು ಆ್ಯಡ್ಸು ಕೂಡ ಮಾಡ್ತೀರಾ ಮಧ್ಯದಲ್ಲಿ.
ಹೌದು.
ಸೊ ಆ್ಯಡ್ಸ್ ಯಾವ್ದಾದೆಲ್ಲ ಆ್ಯಡ್ಸ್ ಮಾಡಿದ್ದೀರಾ and how was that journey?
ಅಂದರೆ ಆ್ಯಡ್ಸ್ ಅಂತ ಮಾಡಿದ್ದು ನಾನು ಸಣ್ಣ ಪುಟ್ಟ ಆ್ಯಡ್ಸೇ, ಯಾವುದು ತುಂಬ ಏನು ವಾವ್ ಅನ್ನೋ ಥರ ಏನು.
Hmm
ಆ್ಯಕ್ಚುಲಿ ನಾನು ಇಲ್ಲಿಗೆ ಅಂದರೆ ಇಂಡಸ್ಟ್ರಿಗೆ ಬರೋಕ್ಕೆ ಮುಂಚೆ ಇಂಟರ್ನೆಟ್ಗೆ ಅಂತ ಒಂದು ಬಿ ಜಾಯ್ಸ್ ಅಂತ ಒಂದು ಕಂಪ್ನಿ ಬರ್ತಿತ್ತು, cool drinks company.
hmm hmm Correct.
So ಅದರಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗಿದೆ, ಆ್ಯಡಿಂದನೇ ನನ್ನ ಜರ್ನಿ ಸ್ಟಾರ್ಟ್ ಆಗಿದೆ ಆ್ಯಕ್ಚುಲಿ.
ಓಕೆ, ಹಾಂ,
ನೀವು ಆ್ಯಡ್ ಅಂದಿದ್ದಕ್ಕೆ ನೆನಪಾಯಿತು ನೋಡಿ. ಸೊ ಆ ಕೂಲ್ ಡ್ರಿಂಕ್ಸು ಆ್ಯಡ್ ಮಾಡಿದ್ಮೇಲೆ ನಾನು ಆ್ಯಡ್ಗಳು ಮಾಡಬೇಕು ಅಂತ ಎಲ್ಲೋ ಹೋದಾಗ ಅಲ್ಲಿ ಮೇಕಪ್ ಮ್ಯಾನಿಂದ ನನಗೆ ಈ ಲೀಡ್ ಸಿಕ್ಕಿದ್ದು ಅಮೃತವರ್ಷಿಣಿದು.
ಓ
ಸೊ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಸೊ ಆ್ಯಡ್ಸ್ಗಳೆಲ್ಲ ಸುಮಾರು ಆ್ಯಡ್ಸ್ಗಳು ಮಾಡಿದ್ದೀನಿ.
ಓಕೆ.
ಸೊ ಇವತ್ತಿಗೂ ಒಂದಷ್ಟು ಹೋಗ್ತಾ ಇದೆ, ಟಿ ವಿಲಿ ಬರುತ್ತೆ ಯಾವಾಗಾದರೂ.
ಟಿವಿಲಿ ಬರ್ತಿರುತ್ತೆ.
ಹೌದು
ಈಗ ಜನ ಅಡ್ವರ್ಟೈಸ್ಮೆಂಟ್ ನೋಡದೇ ಇರೋದ್ರಿಂದ ಮಿಸ್ ಆಗ್ಬಿಟ್ಟಿರಬಹುದು, ಯಾಕೆಂದ್ರೆ ಅಡ್ವರ್ಟೈಸ್ಮೆಂಟ್ ಬಂದಾಗ ಮ್ಯೂಟ್ ಮಾಡ್ಬಿಡೋದು ಏನಾದ್ರು ಮಾಡ್ತಾರೆ.
ಹೌದು. ಇಲ್ಲ, ನ್ಯೂಸ್ ಚಾನೆಲ್ಸ್ಗಳಲ್ಲಿ ಬರುತ್ತಲ್ಲ ಒಂದಷ್ಟು ಟೀ ಆ್ಯಡ್ಸ್ ಎಲ್ಲ ಇವಾಗಲೂ ಹೋಗುತ್ತೆ.
ಓಕೆ ಓಕೆ
ಅದನ್ನ ನೋಡಿದಾಗ ನಮ್ಮ ಮನೆಗೆ ಒಂದು ಪ್ಯಾಕೆಟ್ ಟೀ ಕಳಿಸ್ತೀರಾ ಮೇಡಮ್ ಅಂತ ಕಾಲ್ ಮಾಡ್ತಾರೆ.
ಓ
ಸೊ ಹಂಗೆ ಅವಾಗ ಗೊತ್ತಾಗುತ್ತೆ ಯಾವುದಪ್ಪ ಇದು ಟೀ, ಓ ಅವಾಗ ಮಾಡಿದ್ದು ಅಂತ.
ಅವಾಗ ಮಾಡಿದ್ದು. ಓಕೆ, ಸೊ ಮಾತಿನ ಮಲ್ಲಿಗೆ ತಕ್ಕ ಹಾಗೆ ನೀವು ಆಂಕರ್ ಆಗ್ತೀರಾ ಆ್ಯಂಡ್ ಡಿಫ್ರೆಂಟ್ ಡಿಫ್ರೆಂಟ್ ಶೋಗಳನ್ನ ನೀವು ಹೋಸ್ಟ್ ಮಾಡ್ತೀರಾ.
ಹ್ಞೂ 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 ಯಾ ಹ್ಞೂ
ಪಾಕಶಾಲೆ ಇರಬಹುದು, ಮತ್ತೆ ಕುಣಿಯೋಣು ಬಾರ. ಸೊ ಆಂಕರಿಂಗ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಿ ಆ್ಯಂಡ್ ಅಲ್ಲಿಂದ ಏನು ಕಲ್ತ್ರಿ ಆಂಕರಿಂಗ್ ಇಂದ?
ಆ್ಯಕ್ಚುಲಿ ನನಗೆ ಆ್ಯಂಕ್ರಿಂಗ್ ಏನು ಅಂತ ಗೊತ್ತಿಲ್ದಿದ್ದಾಗ್ಲ ಗೊತ್ತಿಲ್ದಿದ್ದಾಗ ನಾನು ಆ್ಯಂಕ್ರಿಂಗ್ ಸ್ಟಾರ್ಟ್ ಮಾಡಿದೆ.
ಓಕೆ,
ಇಲ್ಲ ಅಂದರೆ ನಾನು ನಿಮ್ಮ ಥರ ಆಗೋಗ್ಬಿಡ್ತಿದ್ದೆ.
<laughs>
ಸೊ ಅದೇನಾಯಿತು, ನನಗೆ ಅವಾಗಿನೂ ಸರ್ಜರಿ ಆಗಿತ್ತು, Leg surgery.
ಓಕೆ.
ನಾನು ಡ್ಯಾನ್ಸಿಂಗ್ ಸ್ಟಾರ್ ಟೂ ಅಲ್ಲಿ ಬಿದ್ದು ಲೆಗ್ ಸರ್ಜರಿ ಆಯಿತು.
ಹ್ಮ್ ಹ್ಮ್
ಸೊ ಆವಾಗ ನಾನು ನಮ್ಮ ಸೀರಿಯಲ್ಲೂ ಪೀಕಲ್ಲಿತ್ತು ಸುವರ್ಣದಲ್ಲಿ.
ಓಕೆ.
ಯಾವುದಪ್ಪ ಅದು ಶೋ, ಡ್ಯಾನ್ಸಿಂಗ್ ಶೋನೇ ಅದು.
ಹ್ಮ್ ಓಕೆ.
ಅದೇ ಫಸ್ಟು ಹೋಸ್ಟಿಂಗ್ ಮಾಡಿದ್ದು ನಾನು ಆ್ಯಕ್ಚುಲಿ.
ಹ್ಮ್
ಸೊ ಅದಾದಮೇಲೆ ಆಗಲಿಲ್ಲ, ನಂಗೆ ನಿಂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಕಾಲು ತುಂಬ ಪ್ರಾಬ್ಲಮ್ ಇತ್ತು.
ಹ್ಮ್ ಓಕೆ. ಹ್ಮ್
ಸೊ ಅದರಿಂದ ಹೊರಗಡೆ ಬಂದಮೇಲೆ ಮಾಡಿದ್ದೆ ಪಾಕಶಾಲೆ.
ಓಕೆ
ಪಾಕಶಾಲೆ ಆಲ್ಮೋಸ್ಟ್ ನಾನು ಒಂದು ಒಂದು ವರ್ಷ ಮಾಡಿದೆ ಒಂದು ವರ್ಷ ಮಾಡಿದೆ.
ಓಕೆ.
ಅದನ್ನು ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಅದು.
ಹ್ಮ್
ಅದು ಆವಾಗಲೂ ತಿಂದು ತಿಂದು ಒಂಚೂರು ದಪ್ಪ ಆಗ್ಬಿಟ್ಟಿದ್ದೆ.
ಓ, <laughs>
ಟೇಸ್ಟ್ ಮಾಡಬೇಕಲ್ಲ, ಪಾಕಶಾಲೆ ಅಂದ್ರೇ ಟೇಸ್ಟಿಂಗು.
ಸೊ ಬಂದವರೆಲ್ಲ ರುಚಿ ರುಚಿಯಾಗಿ ಅಡುಗೆ ಮಾಡ್ತಿದ್ರು.
ಸೊ ಹೌದು. ಸೊ ಅದಾಯಿತು. ಅದಾದಮೇಲೆ ನಾರಿಗೊಂದು ಸೀರೆ ಅಂತ ಸಿರಿ ಕನ್ನಡ ಚಾನಲ್ಗೆ ಮಾಡಿದೆ.
ಹ್ಮ್ ಹ್ಮ್ ಓಕೆ,
ಅದು ಎರಡು ವರ್ಷ ಮಾಡಿದೆ. ಅದು super hit show actually ಸಿರಿ ಕನ್ನಡದಲ್ಲಿ.
ಹೌದು. ಹ್ಮ್
ಅದು ತುಂಬ ಚೆನ್ನಾಗೋಯ್ತು. ಅದಾದಮೇಲೆ ಅದ್ರ ಇನ್ ಬಿಟ್ವೀನೇ ಶಾಂತಂ ಪಾಪಂ ಮಾಡಿದೆ.
ಹ್ಮ್
ಅದನ್ನು ಟೂ ಇಯರ್ಸ್ ಅದ್ರ ಜೊತೆಲೇ ಇನ್ ಬಿಟ್ವೀನ್ ಅದು ಹೋಗ್ತಿತ್ತು.
ಹ್ಮ್ ಓಕೆ.
ಅದು ಒಳ್ಳೆ ಎಕ್ಸ್ಪೀರಿಯನ್ಸ್. ಇವತ್ತಿಗೂ ಹೋದರೆ ಶಾಂತಂ ಪಾಪಂ ಯಾಕೆ ಮಾಡಲ್ಲ ನೀವು, ನೀವು ಮಾಡಬೇಕು ಅಂತೇಳ್ಬಿಟ್ಟು. ಆಮೇಲೆ ಹಳೆ ಎಪಿಸೋಡ್ಸ್ಗಳೆಲ್ಲ ನೋಡ್ತಾರಲ್ಲ, ಏನು ಚೆನ್ನಾಗಿ ಮಾಡ್ತೀರಾ ಮೇಡಮ್ ನೀವು ಆ್ಯಂಕ್ರಿಂಗು, ಹಾಂ ಆ ರೌಡಿಗಳ್ದೆಲ್ಲ ಎಷ್ಟು ಚೆನ್ನಾಗಿ ಹೇಳ್ತೀರಾ ಮೇಡಮ್ ಅಂತ.
ಹ್ಮ್ ಹ್ಮ್ ಓಕೆ. ಹ್ಮ್
ಸೊ ಅದೆಲ್ಲ ಒಂದು ಗುಡ್ ಎಕ್ಸ್ಪೀರಿಯನ್ಸ್ ಅದು.
ಸೊ ಅನ್ಸ್ಲಿಲ್ವಾ ಆ್ಯಂಕರಿಂಗಲ್ಲಿ ಮುಂದುವರಿಬೇಕು, ದೊಡ್ಡ ದೊಡ್ಡ ಶೋಗಳು ಇನ್ನೂ ಹೋಸ್ಟ್ ಮಾಡಬೇಕು, ಆ್ಯಂಕರ್ ಆಗಬೇಕು ಅಂತ?
ಹ್ಞೂ
ಆ ಟ್ರ್ಯಾಕ್ ಬಿಟ್ಬಿಟ್ರ ಮಧ್ಯದಲ್ಲಿ?
ಅಲ್ಲ, ಟ್ರ್ಯಾಕ್ ಬಿಟ್ಟಿಲ್ಲ, ನಮ್ಮನ್ನ ಯಾರು ಆ ಟ್ರ್ಯಾಕಿಗೆ ಕರೆಯಲ್ಲ. ಯಾಕಂದರೆ ಇವಾಗ ಆಗಲೇ ಆಲ್ರೆಡಿ ನೋಡಿ ನಿಮ್ಮಂಥವರೆಲ್ಲ ಇರೋದ್ರಿಂದ ಸೊ ಹೊಸಬ್ರಿಗೆ ಅವಕಾಶ ಸಿಗ್ತಾ ಇಲ್ಲ. ಏನು ಮಾಡೋದು? ಹಾಂ, ನಮ್ಮ ನಮ್ಮನ್ನು ತುಳಿತಾ ಇದ್ದೀರಾ ನೀವು.
ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್?
ಇದನ್ನ ಯಾರಿಗೆ ಈಗ ಈಗ ಇದನ್ನ ನಾವು ಯಾರ ಹತ್ರ ನ್ಯಾಯ ಕೇಳೋದು?
ನಮ್ಮ ಪ್ರಾಬ್ಲಮ್ ಯಾರಿಗೆ ಹೇಳೋಣ ನಾವು?
ಹಾಂ
ಇವಾಗ ಇಲ್ಲೇ ನೋಡಿ ಸುವರ್ಣ ಮೇಡಮ್ ಅಂತ ಕೂತಿದ್ದಾರೆ, ಆ್ಯಂಕರಿಂಗ್ ಅವಕಾಶ ಕೊಡ್ತಾರೆ. ಸೊ ಇಷ್ಟು ಫೀಲ್ಡ್ಗಳಲ್ಲಿ ಇದ್ದೀರಾ, ಆ್ಯಂಕರಿಂಗ್, ಆ್ಯಕ್ಟಿಂಗ್, ಸಿಂಗಿಂಗ್, ಡಾನ್ಸಿಂಗ್.
ಹ್ಞೂ
ಇದನ್ನ ನೀವು ಕ್ರೊನಾಲಜಿ ಆರ್ಡ್ರಲ್ಲಿ ರ್ಯಾಂಕ್ ಕೊಡಿ ಅಂತಂದ್ರೆ ಒಂದು, ಎರಡು, ಮೂರು, ನಾಲ್ಕು ಯಾವ ಯಾವ ರ್ಯಾಂಕಲ್ಲಿ ಇಡ್ತೀರಾ ಎಲ್ಲಾನು?
ಹ್ಞೂ ಹ್ಞೂ Dance,
First dance. Hmm okay
acting, singing, anchoring.
okay anchoring.
Yes.
Okay. <laughs> So ಈಗ ನೀವು ಹೇಳಿದ್ರಿ ಫ್ಯಾನ್ಸ್ ತುಂಬ ಮೆಸೇಜ್ ಮಾಡ್ತಿರ್ತಾರೆ, ಈ ಒಂದು ಪಾತ್ರ ಇಷ್ಟ ಅಥವಾ ನಿಮ್ಮನ್ನ ಯಾವುದೇ ಶೋಲ್ ನೋಡಿದ್ರೆ ಇಷ್ಟಪಡ್ತಾರೆ ಅಂತ.
ಹ್ಞೂ
ಆ್ಯಂಡ್ ಇವಾಗ ಸೋಷಿಯಲ್ ಮೀಡಿಯಾ ತುಂಬ ಈಸಿ ಮಾಡಿದೆ ಫ್ಯಾನ್ಸ್ ಜೊತೆ ಕನೆಕ್ಟ್ ಆಗೋದಕ್ಕೆ.
ಹ್ಞೂ
ಆ್ಯಂಡ್ ನೀವು ತುಂಬ ಆ್ಯಕ್ಟಿವ್ ಸೋಷಿಯಲ್ ಮೀಡಿಯಾದಲ್ಲಿ.
ಹೌದು.
ಸೊ ನೀವು ಫ್ಯಾನ್ಸ್ ಜೊತೆ ಎಷ್ಟು ಕನೆಕ್ಟೆಡ್ ಆಗಿರ್ತೀರಾ ಆ್ಯಂಡ್ ಏನು ಎಫರ್ಟ್ಸ್ ಹಾಕ್ತೀರಾ ನೀವು ಅವ್ರ ಜೊತೆ ಕನೆಕ್ಟೆಡ್ ಆಗಿರೋದಕ್ಕೆ?
ಆ್ಯಕ್ಚುಲಿ ಏನು ಗೊತ್ತಾ, ನಾನು ಸೋಷಿಯಲ್ ಮೀಡಿಯಾದಲ್ಲೇ ಇರಲಿಲ್ಲ.
ಓಕೆ.
ನಾನು ಸೋಷಿಯಲ್ ಮೀಡಿಯಾಗೆ ಬಂದಿದ್ದೇನೆ, ಒಂದು ಪೇಜ್ ಏನೋ ಕ್ರಿಯೇಟ್ ಮಾಡ್ಕೊಂಡಿದ್ದೆ, ಬಟ್ ಅದನ್ನು ನಾನು ಕರೆಕ್ಟಾಗಿ ಅಷ್ಟು ಫಾಲೋ ಅಪ್ ಮಾಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ
because ನಾವು ತುಂಬ ಬ್ಯುಸಿ ಇದ್ವಿ ಆವಾಗ. ಅಮೃತ ವರ್ಷಿಣಿ ಟೈಮಲ್ಲಿ ಸೋಷಿಯಲ್ ಮೀಡಿಯಾ ಅಷ್ಟು ಫಾಸ್ಟ್ ಇರಲಿಲ್ಲ ಆ್ಯಕ್ಚುಲಿ.
ಹೌದು. ಹ್ಞೂ
ಆ ಟೈಮಲ್ಲಿ ನಮಗೆ ಈ ಸೋಷಿಯಲ್ ಮೀಡಿಯಾ ಇದ್ದಿದ್ರೆ ಓ ಅದು ಬೇರೆನೇ ಇರ್ತಿತ್ತು, ಬೇರೆನೇ ಇರ್ತಿತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹ್ಞೂ ಹೌದು, ಬೇರೆನೇ. ಹೌದು, ಕರೆಕ್ಟ್. ಹ್ಞೂ
ಸೊ ನಾನು Instagram ಅಂತ ಓಪನ್ ಮಾಡ್ಕೊಂಡಿದ್ದೆ ಲಾಕ್ಡೌನ್ ಟೈಮಲ್ಲಿ.
ಓಕೆ.
Because ನೀವು ಹೇಳ್ದಂಗೆ ನಾವು ಆಡಿಯನ್ಸಿಗೆ ಹತ್ತಿರವಾಗಿರಬೇಕು, ನಾವು ಏನು ಮಾಡ್ತಾಯಿದ್ದೀವಿ, ನಮ್ಮ ಲೈಫ್ ಸ್ಟೈಲ್ ಹೆಂಗಿದೆ ತಿಳ್ಕೊಳ್ಳೋದಕ್ಕೆ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ ಜನಗಳಿಗೆ.
ಹ್ಞೂ ಹೌದು. ಹ್ಞೂ
ಸೊ ಸ್ಕ್ರೀನ್ ಮೇಲೆ ಹೆಂಗೆ ಕಾಣ್ತಾರೆ, ಆಫ್ the screen ಹೆಂಗೆ ಕಾಣ್ತಾರೆ ಅನ್ನೋದು ಆ ಕ್ಯೂರಿಯಾಸಿಟಿಗೋಸ್ಕರನೇ ಇಲ್ಲ ನಾನು ಮಾಡಬೇಕು ಸೋಷಿಯಲ್ ಮೀಡ್ಯಾದಲ್ಲಿ.
ಹ್ಞೂ
ನನಗೆ ಎಂಥ ಲವ್ ಸಿಕ್ತು ಅಂತಂದರೆ Instagram ಲ್ಲಿ ಆಲ್ಮೋಸ್ಟ್ ಈಗ ಲಾಕ್ಡೌನ್ ಆಗಿ ಒಂದು ತ್ರೀ ಫೋರ್ ಇಯರ್ಸ್ ಆಯಿತಾ, ತ್ರೀ ಇಯರ್ಸು ತ್ರೀ ಇಯರ್ಸಲ್ಲೇ ನನಗೆ ತ್ರೀ ತ್ರೀ ಫಿಫ್ಟಿ ಫಾಲೋವರ್ಸ್ ಇದ್ದಾರೆ, three fifty K.
ಟೂ ಟೂ ತ್ರೀ ಇಯರ್ಸ್ ಆಯಿತು. ಹ್ಞೂ ಹ್ಞೂ wow. ಹ್ಞೂ
So I am so happy ಗೊತ್ತಾ. ಆಮೇಲೆ ಪ್ರತಿಯೊಂದು ಪೋಸ್ಟ್ ಆಗಿರ್ಬೋದು, ಪ್ರತಿಯೊಂದು ಫೋಟೋಸ್ ಏನೇ ಹಾಕಿದ್ರು, ಮತ್ತು ನನ್ನ ಕೆಲಸದ ಏನೇ ಹಾಕಿದ್ರು ಎಲ್ಲದಕ್ಕೂ ಅಷ್ಟೇ ಪ್ರೀತಿ ತೋರಿಸ್ತಾರೆ.
ಹ್ಞೂ
ಮಿಲಿಯನ್ಸ್ ವ್ಯೂ ಹೋಗುತ್ತೆ.
ಯಾ
ಸೊ ಲೈಕ್ಸು ಅಷ್ಟೇ, ಒಳ್ಳೆ ಲೈಕ್ಸ್ ಪಿಚ್ ಮಾಡ್ತಾರೆ.
ಹ್ಞೂ ಹ್ಞೂ
ತುಂಬ ಖುಷಿ ಆಗುತ್ತೆ ಅವೆಲ್ಲ. ಅಂದರೆ ಶಾರ್ಟ್ ಟೈಮಲ್ಲಿ ಸೋಷಿಯಲ್ ಮೀಡಿಯಾಗೆ ಬಂದ್ರೂ ನೀವು ಅಷ್ಟು ನಿಮ್ಮನ್ನು ಪ್ರೀತಿ ಕೊಡ್ತಾರೆ ಅಂತಂದರೆ, ಸೊ ಜನಗಳ ಮನಸ್ಸಲ್ಲಿ ನಾವು ಇನ್ನೂ ಇದ್ದೀವಿ ಅನ್ನೋದು.
ಓಕೆ. ಹ್ಞೂ ಹ್ಞೂ ಯಾ
ಸಿ ಇವಾಗ ನನ್ನ ನನ್ನ ಜರ್ನಿ ಸ್ಟಾರ್ಟ್ ಆಗಿ ಈಗ ಹನ್ನೊಂದು ವರ್ಷ ಆಯಿತು. ಈಗ ಮಾರ್ಚ್ ಬಂದರೆ, ನನ್ನ ಕಮಿಂಗ್ ಮಾರ್ಚ್ ಬಂದರೆ ಹನ್ನೊಂದು ವರ್ಷ ಕಂಪ್ಲೀಟ್ ಆಗುತ್ತೆ.
ವಾವ್. ಹ್ಞೂ
ಸೊ ಹನ್ನೊಂದು ವರ್ಷದಲ್ಲಿ ಎಷ್ಟು ಜನ ಬಂದು ಹೋದರು ಕಲಾವಿದರು, ಅವ್ರ ಮಧ್ಯೆ ನಮ್ಮನ್ನು ನೆನ್ಪಿಟ್ಕೊಳ್ತಾರೆ ಅಂದರೆ ನಾವು ಏನು ಹೇಳೋಕ್ಕಾಗುತ್ತೆ, ಜನಗಳ ಪ್ರೀತಿ ಮುಂದೆ ನಮ್ದು ಏನೂ ಇಲ್ಲ.
ಕರೆಕ್ಟ್. ಯಾ,
ಆ್ಯಕ್ಚುಲಿ ನಾವು ಅವ್ರಿಗೇನೂ ಕೊಟ್ಟಿಲ್ಲ, ಅವ್ರು ನಮಗೆ ಸಾಕಷ್ಟು ಕೊಟ್ಟಿದ್ದಾರೆ.
ಹೌದು
ಸೊ ಹಾಗಾಗಿ ನಾವು ಎಂಟರ್ಟೈನ್ ಮೂಲಕ ಅವ್ರಿಗೆ ಏನಾದರೂ ಒಂದು ಅವ್ರು ನೋಡಿದಾಗ ಒಂದು ಆ ಡಾನ್ಸ್ ಕ್ಲಿಪ್ಸ್ ಆಗಿರ್ಬೋದು, ಏನೋ ಒಂದು ಕ್ಲಿಪ್ಸ್ ಹಾಕಿದಾಗ ಖುಷಿಪಟ್ಟು ಲೈಕ್ಸ್ ಕೊಡ್ತಾರಲ್ಲ, ಅದೇ ಒಂದು ನಾವು ಅವ್ರಿಗೆ ಕೊಡೋ ಅಂಥ ಒಂದು ಗಿಫ್ಟ್ ಅಷ್ಟೆ.
ಅಲ್ವಾ? ಯಾ, ಸೊ ಇಷ್ಟು ಜನ ಫ್ಯಾನ್ಸ್ ಅಲ್ಲಿ ಏನಾದ್ರೂ ಒಂದು ಕ್ರೇಜಿ ಫ್ಯಾನ್ ಮೂಮೆಂಟ್ ಅಂತಂದ್ರೆ ಯಾವ್ದಾದ್ರು ನೆನಪಿದ್ಯಾ?
ನನಗೆ ಆ್ಯಕ್ಚುಲಿ ಕ್ರೇಜಿ ಫ್ಯಾನ್ ಮೂಮೆಂಟ್ ಅಂತ ನೆನ್ಪು ಮಾಡ್ಕೊಳ್ಳೋದಾದರೆ, ನಾನು ಅಮೃತವರ್ಷಿಣಿ ಸ್ಟಾರ್ಟ್ ಆದಮೇಲೆ ಒಂದು ಟೂ ಇಯರ್ಸ್ ಆದಮೇಲೆ ಒಬ್ಬರು ಫ್ಯಾನ್ ನನಗೆ ಮೆಸೇಜ್ ಮಾಡ್ತಾರೆ.
ಹ್ಮ್ ಓಕೆ
ಅವರು she's a head nurse in Saibaba ಹಾಸ್ಪಿಟ್ಲಲ್ಲಿ, she's A Tara Hegde ಅಂತ.
okay ಹ್ಮ್ ಓಕೆ ಹ್ಮ್
ಅವ್ರಿಗೆ ಮಕ್ಕಳಿಲ್ಲ ಆಯಿತಾ. ಅವರು ನನಗೆ ಸಾಕಷ್ಟು ಜನ ಫೋನ್ ಮಾಡ್ತಿರ್ತಾರೆ, ಮೆಸೇಜ್ ಮಾಡ್ತಿರ್ತಾರೆ ಅಂತ ನಾನು ಹಾಗೆ ಅವ್ರ ಜೊತೇಲಿ ಮಾತು ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಎಂಥ ಫ್ಯಾನ್ ಅಂದರೆ ಇವತ್ತಿನವರೆಗೂ ನನಗೆ ಟಚ್ಚಲ್ಲಿದ್ದಾರೆ, ನನಗೆ ಎಷ್ಟು ಪ್ರೀತಿ ಕೊಟ್ಟಿದ್ದಾರೆ ಅಂದರೆ ಇವತ್ತಿಗೂ ನಾನು ಏನಾದರೂ ಬೇಕು ಅಂದರೆ ನೆಕ್ಸ್ಟು ಹೀಗೆ ನನ್ನ ಮುಂದೆ ಇರುತ್ತೆ, ಅಷ್ಟು ಪ್ರೀತಿ ಅವ್ರಿಗೆ ನನ್ನ ಕಂಡ್ರೆ.
ವಾವ್. ಹ್ಮ್
ಇವತ್ತಿಗೂ ನನ್ನ ಬರ್ಡೇ ಆಗಿರ್ಬೋದು, ನನ್ನ ಸ್ಪೆಷಲ್ ಮೂಮೆಂಟ್ಸ್ ಏನೇನಿರುತ್ತೆ ಎಲ್ಲದರಲ್ಲೂ ಅವರು ಜೊತೇಲಿರ್ತಾರೆ. She is my second mom ಅಂತ ಹೇಳ್ಬೋದು.
Wow, so sweet. Hmm
ಅಷ್ಟು ಅವ್ರು ನನ್ನ ಇವತ್ತಿಗೂ ಒಂದು ಫ್ಯಾನ್ ಅಂತ, ಫ್ಯಾನು, ಫ್ರೆಂಡು, ವೆಲ್ವಿಷರು, ಆ ಒಂದು ಸ್ಥಾನ ತುಂಬಿಸೋದು ಅವರೊಬ್ಬರೇ.
hmm wow.
ಅವರ ನನ್ನ ನನಗೆ ನನಗೇನಾದರೂ ಆದರೆ ನನ್ನ ನನ್ನ ತಾಯಿ ಬಿಟ್ಟರೆ ನನ್ನ ಅವ್ರನ್ನೇ ತುಂಬ ನಾನು ಹಚ್ಕೊಂಡಿರೋದು, ನನ್ನ ಪ್ರೀತಿ ಕೊಡೋದು.
Hmm
ಸೊ ಅಷ್ಟೆ, I love her.
yeah, <laughs> so sweet. Okay.